ಹಾಯ್ ನನ್ನ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಲ್ಲ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. ನಾನು ಕೂಡ ಸೂಪರಾಗಿದ್ದೇನೆ. ಇವತ್ತು ನಾನು ಯಾವುದ್ರದ್ದು ವೀಡಿಯೋ ಮಾಡ್ತಿದ್ದೀನಿ ಅಂದರೆ, ಇದು ನೋಡಿ, ನಂದು ಇದು Spice rack. ಈ ಸಂಬಾರ ಪದಾರ್ಥಗಳು, ಮಸಾಲ ಪದಾರ್ಥಗಳದ್ದು ರ್ಯಾಕ್ ಇದು. ಇದು ನೋಡಿ, ಇದು ನಂದು ಹಳೆಯ ರ್ಯಾಕ್, ಇದು ಹೊಸದು. ಇವತ್ತು ನಾನು ಹೊಸದರಲ್ಲಿ ನನ್ನ ಎಲ್ಲ ಸಂಬಾರ ಪದಾರ್ಥಗಳನ್ನು ಹಾಕೋದನ್ನು ವೀಡಿಯೋ ಮಾಡೋಣ ಅಂತ ಹಾಗೆ ಬಂದಿದ್ದೇನೆ ಇವತ್ತು ವೀಡಿಯೋ ಮಾಡಲಿಕ್ಕೆ. ಇದು ಸ್ನೇಹಿತರೆ, ಇದಕ್ಕೊಂದು ಸುಮಾರು ಏಳರಿಂದ ಎಂಟು ವರ್ಷ ಆಯಿತು, ಎಂಟು ವರ್ಷವೇ ಆಯಿತು ಇದಕ್ಕೆ. ಚೆನ್ನಾಗಿದೆ ಇದು ಆ್ಯಕ್ಚುಲಿ. ಇನ್ನೂ ನೋಡಿ ಎಷ್ಟು ಚೆನ್ನಾಗಿ ರೊಟೇಟ್ ಆಗ್ತಾಯಿದೆ, ಚೆನ್ನಾಗೇ ಇದೆ. ಆದರೆ ಏನು ಪ್ರಾಬ್ಲಮ್ ಆಗಿದೆ ಹೇಳಿದರೆ, ಈ ಡಬ್ಬಗಳಿದೆಯಲ್ಲ ಬಿದ್ದುಬಿಟ್ಟು ಮುಚ್ಚಳ ಎಲ್ಲ ಒಡೆದೋಗಿದೆ. ಆಮೇಲೆ ಇದು ಹದಿನಾರು ಡಬ್ಬಗಳದ್ದು, ಹದಿನಾರು ಮಸಾಲೆ ಪದಾರ್ಥಗಳನ್ನು ಇಡ್ಬೋದು. ಏನೆಲ್ಲ ಇಡಲಿ ಅಂತ ತಲೆ ಕೆಟ್ಟೋಗ್ತಾಯಿತ್ತು, ಒಂದೊಂದು ಖಾಲಿ ಉಳಿತಾಯಿತ್ತು. ಅದಕ್ಕೆ ಚಿಕ್ಕದು ತರಿಸ್ದೆ. ಇದು ಹನ್ನೆರಡರದ್ದು. ಕ್ಯೂಟಾಗಿದೆ ಅಲ್ಲ, ನನಗೆ ತುಂಬ ಇಷ್ಟ ಆಯಿತು ಚಿಕ್ಕದು. ಓಕೆ, ಇದರಲ್ಲೀಗ ನಾವು ನಮ್ಮ ಮಸಾಲೆ ಪದಾರ್ಥಗಳನ್ನು ಹಾಕುವ. ಯಾವುದಕ್ಕೆ ಯಾವುದು ಹಾಕೋದು ಅಂತ ಇಲ್ಲಿ ನೋಡಿ. ಓಕೆ, ಇದು ಫಸ್ಟ್ ನಾನು ಓಕೆ ಸಾಸಿವೆಯಿಂದ ಹಾಕ್ತೇನೆ, ಆಯಿತಾ? ಇದು ಹೀಗೆ ಇರಲಿ. ಈಗ ಇಲ್ಲಿ ಯಾವುದ್ರಲ್ಲೋ ಒಂದರಲ್ಲಿ ಸಾಸಿವೆ ಇರಬೇಕಲ್ಲ, ಹಾಂ, ಇದರಲ್ಲಿ ಉಂಟು, ಸ್ವಲ್ಪ ಉಂಟು. ಇದನ್ನು ಇದಕ್ಕೆ ಹಾಕುವ. ಹೀಗೆ ಮಾಡಿ ಇದು ಹೇಗಿದೆ ನೋಡಿ, ನಿಮಗೆ ನಾನು ತೋರಿಸ್ತೇನೆ ರೀ, ಖಾಲಿ ಡಬ್ಬ ತೋರಿಸ್ತೇನೆ ನೋಡಿ ಸ್ನೇಹಿತರೆ. ಇದು ನಿಮಗೆ ಬೇಕಾದರೆ ಇಲ್ಲಿ ಹೋಲಿದೆ, ಮೂರು ಹೋಲಿದೆ ಇಲ್ಲಿ, ಇಲ್ಲಿ ಚಿಕ್ಕ ಚಿಕ್ಕದು ಐದು ಹೋಲಿದೆ. ಈಗ ಓಕೆ, ಸಾಸಿವೆ ಆಯಿತು. ನೆಕ್ಸ್ಟು ಇದು ಹೆಸರುಬೇಳೆ. ಓಕೆ, ಹೆಸರುಬೇಳೆ ಬೇಡ, ಸಾಸಿವೆ, ಜೀರಿಗೆ ಮತ್ತು ಕೊತ್ತಂಬರಿ ಒಟ್ಟಿಗೆ ಇರಬೇಕಲ್ಲ, ಅದಕ್ಕೆ ನೋಡುವ. ಇದು ಫಸ್ಟಿಗ ಕೊತ್ತಂಬರಿ ಹಾಕುವ. ಕೊತ್ತಂಬರಿ ಬೀಜ, ಧನಿಯಾ ಬೀಜ.
ಧನಿಯಾ ಬೀಜ ಆಯಿತು. ಓಕೆ, ಸಾಸಿವೆ, ಕೊತ್ತಂಬರಿ, ಜೀರಿಗೆ ಒಟ್ಟೊಟ್ಟಿಗೆ ಇರಬೇಕು, ಇದ್ದರೆ ಈಸಿ ಆಗ್ತದೆ. ಕೊತ್ತಂಬರಿ ಬೀಜ ನಾನು ಜಾಸ್ತಿ ಯೂಸ್ ಮಾಡೋದು ನಮ್ಮ ಊರಿನ ಕಡೆ ಸಾಂಬಾರಿಗೆ ಕೊತ್ತಂಬರಿ ಬೀಜ ಯೂಸ್ ಮಾಡ್ತೇನೆ ಜಾಸ್ತಿ. ನಾವು ಸಾಂಬಾರಿಗೆಲ್ಲ ಕೊತ್ತಂಬರಿಯನ್ನೆಲ್ಲ ಹುರಿದು ಹಾಕಲೇಬೇಕಾಗ್ತದೆ ನಮ್ಮ ಊರಿನ ಕಡೆ ಸಾಂಬಾರಿಗೆ. ಇದೀಗ ನೋಡಿ ಸ್ನೇಹಿತರೆ, ಸಾಸಿವೆ, ಕೊತ್ತಂಬರಿ, ಜೀರಿಗೆ ಆಯಿತು. ಈಗ ಇಲ್ಲಿ ಬೇಳೆಗಳನ್ನೆಲ್ಲ ಒಟ್ಟಿಗೆ ಹಾಕುವ. ಫಸ್ಟು ಉದ್ದಿನ ಬೇಳೆ. ಉದ್ದಿನ ಬೇಳೆ ಆಲ್ರೆಡಿ ಫುಲ್ ಇತ್ತು ಇದರಲ್ಲಿ, ಸರಿ ಆಯಿತು. ಒಂದಕ್ಕೆ ಕಡಲೆಬೇಳೆ. ಈ ಕಡಲೆಬೇಳೆನ ನಾವು ಚಿತ್ರಾನ್ನ ಮಾಡಲಿಕ್ಕೆ ಅದಕ್ಕೆ ಇದಕ್ಕೆಲ್ಲ ಸಡನ್ನಾಗಿ ಹುಡುಕ್ಲಿಕ್ಕೆ ಸಿಕ್ಕುವುದಿಲ್ಲಲ್ಲ, ಆಗ ಇದರಲ್ಲಿ ಇದ್ದರೆ ಈಸಿ ಆಗ್ತದೆ ಅಂತ ಕಡಲೆಬೇಳೆ ಆಯಿತು. ನೆಕ್ಸ್ಟು ನೋಡುವ, ಈಗ ಇನ್ಯಾವುದಕ್ಕೆ ಇನ್ನೂ ನನಗೆ ಹನ್ನೆರಡು ಹದಿಮೂರು ಉಂಟು. ಆದರೆ ಇದು ನೋಡುವ, ಹೆಸರುಬೇಳೆ ಹಾಕ್ಕೊಳ್ಳೋದಾ ಬೇಡವಾ, ಇಲ್ಲ ಆಮೇಲೆ ಯೋಚನೆ ಮಾಡುವ. ಈಗ ಅರ್ಜೆಂಟಾಗಿ ಬೇಕಾಗೋದು ನಮಗೆ ಸಡನ್ನಾಗಿ ಇದು ಯಾವುದು, ಅರಿಶಿಣದ ಪುಡಿ. ಅರಿಶಿಣದ ಪುಡಿ ತರಬೇಕು ಸ್ನೇಹಿತರೆ, ನಾನು ಹೋಗಿ ತಗೊಂಡು ಬರ್ತೇನೆ. ಅರಿಶಿಣದ ಪುಡಿ ಮತ್ತು ಅಚ್ಚ ಖಾರದ ಪುಡಿ ನಾನಿಲ್ಲಿ ತಂದಿಡಲಿಲ್ಲ, ತೊಗೊಂಬರ್ತೇನೆ. ಇದೊಂದು ಪೇಪರ್ ಕೂಡ ತಗೊಂಬಂದೆ, ಯಾಕೆ ಹೇಳಿದರೆ ಇಲ್ಲಿ ಚೆಲ್ಲಬಾರ್ದಲ್ಲ ಅದಕ್ಕೆ. ಓಕೆ, ಈಗ ಅರಿಶಿಣದ ಪುಡಿ ಹಾಕುವ. ಫಸ್ಟ್ ಇದರಲ್ಲಿರೋದನ್ನೆಲ್ಲ ಇದಕ್ಕೆ ಹಾಕ್ಕೊಳ್ಳುವ. ಇದು ನೋಡಿ ಸ್ನೇಹಿತರೆ, ಹಾಕಿ ಇದರಲ್ಲಿ ದಿನ ನಾವು ಅರಿಶಿನ ಹಾಕಿ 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 ಅಯ್ಯಯ್ಯೋ ಎಲ್ಲ ಚೆಲ್ತು ಚೆಲ್ತು. ಓಕೆ, ಇರಲಿ. ನೋಡಿ ಸ್ನೇಹಿತರೆ, ಅರಿಶಿಣದ ಪುಡಿದು ಹಾಕಿ ಹಾಕಿ ನೋಡಿ ಹಳದಿ ಕಲರ್ ಆಗಿಬಿಟ್ಟಿದೆ ಫುಲ್ಲು ಅರಿಶಿಣದ ಕಲರ್. ಅದು ತೊಳೆದ್ರೂ ಸಹ ಹೋಗುವುದಿಲ್ಲ ಅರಿಶಿನ. ಸುಮಾರು ಸಲ ತೊಳೆದೆ ಅದು ಗಟ್ಟಿ ಅಂಟ್ಕೊಂಡ್ಬಿಟ್ಟಿದೆ, ಅಂದರೆ ತೊಳೆದ್ರೆ ಇದೇ ಕಲರ್ ಇರ್ತದೆ. ಈಗ ಇದಕ್ಕೆ ಅರಿಶಿಣದ ಪುಡಿ ಹಾಕುವ. ಹೀಗೆ ಹಾಕಿದರೆ ನಾನು ಇವತ್ತಿಲ್ಲ ನಾಳೆಗೆ ಮುಗೀತದೆ, ಅದಕ್ಕೆ ಹೀಗೆ ಹಾಕ್ಕೊಳ್ಳುವ. ಸಾಕಲ್ಲ? ಸಾಕು. ನೋಡಿ ಈಗಲೇ ಇದು ಡಬ್ಬ ಹಳದಿ ಹಳದಿ ಆಯಿತು ಆಲ್ರೆಡಿ, ನನ್ನ ಕೈಗೆಲ್ಲ ಆಯಿತು. ಇರಲಿ, ತೊಂದರೆ ಇಲ್ಲ, ಸಂಬಾರ ಪದಾರ್ಥ ಅಲ್ವಾ. ಈಗ ಅರಿಶಿನ ಆಯಿತು.
ಇನ್ನು ಅಚ್ಚ ಖಾರದ ಪುಡಿ ಸ್ವಲ್ಪ ಉಂಟು ಸ್ನೇಹಿತರೆ, ಜಾಸ್ತಿ ಇಲ್ಲ, ತರಬೇಕು. ಅಚ್ಚ ಖಾರದ ಪುಡಿ ಮುಗ್ದಿದೆ, ಮಾಡಬೇಕು. ಮೆಣಸಿನ್ಕಾಯಿ ತಂದಿಟ್ಟಿದ್ದೇನೆ, ಇಲ್ಲ ಹೊರಗಡೆಯಿಂದ ತರಬೇಕು. ಏನು ಮಾಡೋದು ನೋಡುವ. ಇದು ಸ್ಪೂನ್ ಸ್ವಲ್ಪ ದೊಡ್ಡದುಂಟು, ಹಾಗಾಗಿ ಇದು ಇವತ್ತಾಗ್ತದೆ ಆಯಿತಾ. ಆಯಿತು. ಇನ್ನು ಇದಕ್ಕೆ ಕಾಳು ಮೆಣಸಿನ ಪುಡಿ, ಪೆಪ್ಪರ್ ಪೌಡರ್ ಎಲ್ಲಿದೆ? ಪೆಪ್ಪರ್ ಪೌಡರ್ ಓಕೆ, ಇಲ್ಲೇ ಇದೆ ಇದು. ನೋಡಿ ಎಷ್ಟು ಚೆಂದ ಕಾಣ್ತದಲ್ಲ ಇದು ಮೂರು. ಆಯಿತು. ಈಗ ನೆಲಗಡಲೆ, ಏನಂತಾರೆ ಶೇಂಗಾ ಬೀಜ, ಒಂದಕ್ಕೆ ಶೇಂಗಾ ಬೀಜ ಹಾಕುವ. ಇದು ಅಷ್ಟೇ, ನಮಗೆ ಸಡನ್ನಾಗಿ ಚಿತ್ರಾನ್ನ ಎಲ್ಲ ಮಾಡುವಾಗ ಅದಕ್ಕೆ ಇದರಲ್ಲಿ ಹಾಕಿಟ್ಟರೆ ಬೇಗ ಸಿಗ್ತದೆ. ಈಗ ಇದಕ್ಕೆ ಒಂದು ಕೆಲಸ ಮಾಡುವ ಸ್ನೇಹಿತರೆ, ಇದನ್ನು ತೆಗೆದು ಇಲ್ಲಿ ಕಡಲೆಬೇಳೆ ಕಡಲೆ ಸಾರಿ ನೆಲಕಡಲೆ ಜೊತೆಗೆ ಇಡ್ತೇನೆ, ಶೇಂಗಾ ಬೀಜದೊಟ್ಟಿಗೆ. ನಾನು ಇಲ್ಲಿಗೆ ಉಪ್ಪು ಹಾಕಬೇಕು. ಇದು ನೋಡಿ, ಇದು ಕರೆಕ್ಟು. ಅರಿಶಿನ, ಅಚ್ಕಾರದ ಪುಡಿ, ಉಪ್ಪು. ಇದಕ್ಕೆ ಹೆಸರು ಬೇಳೆ ಹಾಕ್ಕೊಳ್ಳುವ. ಹೆಸರು ಬೇಳೆ, ಮೆಣಸಿನ ಪುಡಿ ಕೆಳಗಿಟ್ಬಿಟ್ಟು ಹಾಂ ಹೆಸರು ಬೇಳೆ ಮತ್ತು ಶೇಂಗಾ ಬೀಜ ಒಟ್ಟಿಗೆ ಬೇಡ. ಯಾವ ಹೆಸರು ಬೇಳೆ ನಾವು ಇಲ್ಲಿ ಇದರ ಒಟ್ಟಿಗೆ ಇಡ್ಬೋದು. ಯಾವುದಿದು? ಕಡಲೆಬೇಳೆ ಮತ್ತು ಉದ್ದಿನ ಬೇಳೆಯ ಒಟ್ಟಿಗೆ. ಇನ್ನು ಇರೋದು ಒಂದೇ, ಅದಕ್ಕೆ ನಾವು ಮೆಂತ್ಯ ಹಾಕ್ಕೊಳ್ಳುವ. ಆಯಿತು. ನನ್ನ ಹೊಸ Spice rack ಹೇಗಿದೆ ಅಂತ ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ. ನಾನೆಲ್ಲ ಮಸಾಲ ಪದಾರ್ಥಗಳನ್ನು ಹಾಕಿದ್ದೇನಲ್ಲ, ಅದು ಹೇಗಿದೆ, ಹೇಗೆ ಹಾಕಿದ್ದೇನೆ, ಕರೆಕ್ಟ್ ಹಾಕಿದ್ದೇನಾ ಹೇಳಿ. ಓಕೆ ಓಕೆ thank you ಸ್ನೇಹಿತರೆ, ಬಾಯ್.